ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇದೇ ತಿಂಗಳ ಇಪ್ಪತ್ತ ಎರಡನೇ ತಾರೀಕು ಬಲಿಪಾಡ್ಯಮಿ ದೀಪಾವಳಿ ಹಬ್ಬ, ವಿಶೇಷವಾದಂಥ ಶುಭ ದಿನ. ಈ ದಿನ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡೋದಕ್ಕೆ, ಹೊಸ ನೀವು ಹೋಟೆಲ್ ಇರ್ಬೋದು, ಬಟ್ಟೆ ಅಂಗಡಿ ಇರ್ಬೋದು, ಹೊಸ ಆಫೀಸು, ಕಚೇರಿ ಇತ್ಯಾದಿಗಳನ್ನೆಲ್ಲ ಪ್ರಾರಂಭ ಮಾಡಲಿಕ್ಕೆ ತುಂಬ ಶುಭ ದಿನವಾಗಿರ್ತದೆ. ಮಧ್ಯಾಹ್ನ ಅರ್ಧ ದಿನ ಆ ಸಮಯವನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡ್ಕೊಳ್ಳಿ. ಸಾಧ್ಯ ಆದರೆ ರಾಹುಕಾಲ ಮತ್ತು ಯಮಗಂಡ ಕಾಲಗಳನ್ನು ಬಿಟ್ಟು ಒಳ್ಳೆಯ ಸಮಯವನ್ನು ಬಳಕೆ ಮಾಡಿಕೊಳ್ಳಿ. ಸೋಮವಾರ, ಮಂಗಳವಾರ, ಬುಧವಾರ ಮೂರು ದಿನವೂ ನಿಮ್ಮ ಮನೆಯಲ್ಲಿ ಮನೆ ದೇವರ ಎದುರಿಗೆ ದೀಪವನ್ನು ಬೆಳಗಿಸಿ. ಕಾರ್ತಿಕ ಮಾಸ ಪ್ರಾರಂಭ ಆಗ್ತಾ ಇದೆ. ಆದಷ್ಟು ವಿಶೇಷವಾಗಿ ದೀಪಾವಳಿ ಹಬ್ಬದ ದಿವಸ ನಿಮ್ಮ ಮನೆಯ ದೇವರ ದೇ ಮಂಟಪ ಅಥವಾ ಏನು ದೇವರ ಸ್ಥಾನ ಇದೆಯೋ ಅದನ್ನೆಲ್ಲ ಒದ್ದೆ ಬಟ್ಟೆಯಿಂದ ಒರೆಸಿ, ಫೋಟೋ ಚಿತ್ರಪಟಗಳನ್ನೆಲ್ಲ ಶುದ್ಧವಾದ ನೀರಿನಿಂದ ತೊಳೆದು ಫೋಟೋಗಳನ್ನು ಒದ್ದೆ ಬಟ್ಟೆಯಿಂದ ಒರೆಸಿ, ಅರಿಶಿನ ಗಂಗ್ ಕುಂಕುಮ ಗಂಧಾಕ್ಷತೆಗಳನ್ನು ಇಟ್ಟು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ಕೊತಕ್ಕಂಥದ್ದು ಭಾಳ ಒಳ್ಳೆಯದು. ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಗಡಿಬಿಡಿ ಲೋಪದೋಷ ಆಗದಲೇ ಇರೋ ರೀತಿಯಲ್ಲಿ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ. ಹಾಗೆ ಮೊದಲಿಗೆ ಗುರುಧ್ಯಾನ ಮಾಡಿ, ವಿಘ್ನೇಶ್ವರನ ಧ್ಯಾನ ಮಾಡಿ, ಆಮೇಲೆ ನಿಮಗೆ ಇಷ್ಟವಾದಂಥ ನಿಮ್ಮ ಮನೆ ದೇವರುಗಳ ಧ್ಯಾನ ಮಾಡಿ ಪೂಜೆಯನ್ನು ಮಾಡಿ. ಈ ದಿನ ಸಾಧ್ಯ ಆದರೆ ನೀವು ಸ್ನಾನ ಮಾಡಿ ನೀರಿಗೆ ಅರ್ಶಿಣದ ನೀರನ್ನು ಹಾಕ್ಕೊಂಡು, ಅರ್ಶಿಣದ ಪುಡಿಯನ್ನು ಹಾಕ್ಕೊಂಡು ಸ್ನಾನ ಮಾಡೋದು ಒಳ್ಳೆಯದು. ಹಾಗೆ ಬಿಲ್ವಪತ್ರೆ ಹೆಚ್ಚಾಗಿ ಪೂಜೆಗೆ ಬಳಕೆ ಮಾಡ್ಕೊಳ್ಳಿ, ತುಂಬ ಶುಭಪ್ರದವಾಗಿ ಇರ್ತದೆ. ವಿಶೇಷವಾಗಿ ದೇವಸ್ಥಾನಗಳಿಗೆ ಹೋಗ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ತುಂಬ ಕಡೆ ಲಕ್ಷ ದೀಪೋತ್ಸವ ಎಲ್ಲ ನಡೀತಾ ಇರ್ತದೆ. ಕೆಲವೊಂದು ಕಡೆ ಪ್ರಸಾದ ವಿತರಣೆಯೂ ಇರ್ತದೆ, ಅನ್ನ ಪ್ರಸಾದ ವಿತರಣೆ. ಆ ಸಂದರ್ಭದಲ್ಲಿ ತುಂಬ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ ನಿಮ್ಮ ಒಡವೆಗಳಾಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಪುಟ್ಟ ಪುಟಾಣಿ ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಸಾಧ್ಯವಾದಷ್ಟು ಗಡಿಬಿಡಿ ಇಲ್ಲದಂತೆ ನಿಧಾನವಾಗಿ ದೇವರ ದರ್ಶನಗಳನ್ನು ಮಾಡಿಕೊಂಡು ದೀಪ ಹಚ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಬರ್ತಕ್ಕಂಥದ್ದು ಭಾಳ ಒಳ್ಳೆಯದು. ಹಾಗೆ ದೇವಸ್ಥಾನದಿಂದ ಬರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಿಮ್ಮ ಅಗತ್ಯ ವಸ್ತುಗಳ ಬಗ್ಗೆಯೂ ಹೆಚ್ಚಿನ ಕಾಳಜಿಯನ್ನು ವಹಿಸಿ ನೂಕು ನುಗ್ಗಲಾಗದಂತೆ ನೀವು ಆ ದೇವಸ್ಥಾನಗಳಲ್ಲಿ ದೀಪ ಹಚ್ಚತಕ್ಕಂಥದ್ದು ಭಾಳ ಒಳ್ಳೆಯದು. ದೊಡ್ಡ ದೊಡ್ಡ ಪುಣ್ಯಕ್ಷೇತ್ರಗಳಲ್ಲಿ ವಿಶೇಷವಾಗಿ ಜನಸಂದಣಿ ಜಾಸ್ತಿ ಇರ್ತದೆ. ಹಾಗೆ ನಿಮ್ಮ ಮನೆಯಲ್ಲೂ ಅಷ್ಟೇ, ಸಾಧ್ಯ ಆದರೆ ಈ ಮೂರು ದಿನಗಳ ಕಾಲ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಿ ಯಾವುದಾದ್ರೂ ದೇವಿ ಸ್ತೋತ್ರವನ್ನು ಪಾರಾಯಣ ಮಾಡ್ತಕ್ಕಂಥದ್ದು, ದುರ್ಗಾ ಅಷ್ಟೋತ್ತರ ಶತನಾಮಾವಳಿ, ಲಲಿತಾ ತ್ರಿಶತನಾಮಾವಳಿ ಇಂಥ ಸ್ತೋತ್ರಗಳನ್ನು ಪಾರಾಯಣ ಮಾಡೋದು ಭಾಳ ಒಳ್ಳೆಯದು. ವೀಕ್ಷಕರೇ, ವಿಶೇಷವಾಗಿ ಈ ದೀಪಾವಳಿ ಹಬ್ಬದಂದು ನಿಮ್ಮ ಕೆಲವೊಂದು ಸೇಟು ಅಂಗಡಿಗಳಲ್ಲೆಲ್ಲ ನೋಡ್ಬೋದು. ಈ ಮೂರು ದಿನಗಳ ಕಾಲ ಕೆಲವೊಂದು ಅಂಗಡಿಗಳಲ್ಲಿ ಪೂಜೆಗಳಿರ್ತದೆ. ಶುದ್ಧಿಯನ್ನು ಮಾಡಿ ವಿಶೇಷವಾಗಿ ಸಿಹಿಯನ್ನೆಲ್ಲ ಹಂಚತಕ್ಕಂಥದ್ದನ್ನು ನೀವು ನೋಡಿರ್ತೀರಿ. ಇಲ್ಲಿ ಗಮನಿಸಬೇಕಾದ ಅಂಶ ಅಂತಂದರೆ, ಕೆಲವರು ದಸರಾ ಟೈಮಲ್ಲಿ ತಮ್ಮ ವಾಹನಗಳಿಗೆ ಶುದ್ಧಿ ಮಾಡಿ ಪೂಜೆ ಮಾಡಿಲ್ದಲೇ ಇದ್ದಂಥ ಒಂದು ಸಂದರ್ಭದಲ್ಲಿ ಈ ದೀಪಾವಳಿ ಸಂದರ್ಭದಲ್ಲೂ ಸಹ ಅದನ್ನು ಶುದ್ಧಿ ಮಾಡಿ ಅರ್ಶಿನ ಕುಂಕುಮ ಹಚ್ಚಿ ಗಂಧಾಕ್ಷತೆ ಧಾರಣೆಯನ್ನು ಮಾಡಿ ದೃಷ್ಟಿ ತೆಗೆದು ಪೂಜೆ ಮಾಡ್ತಕ್ಕಂಥ ಸಂಪ್ರದಾಯ ಇದೆ. ಈ ದೀಪಾವಳಿಯಲ್ಲಿಯೂ ಸಹ ನೀವು ಅದನ್ನು ಮಾಡ್ಬೋದು. ಇನ್ನು ಮಕ್ಕಳಿಗೆ ಪಟಾಕಿಗಳನ್ನು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿ, ಆದಷ್ಟು ಹಸಿರು ಪಟಾಕಿಗಳು ಅಂತೇಳಿ ಬರ್ತಾ ಇದೆ, ಅದನ್ನು ಆದಷ್ಟು ಅವಾಯ್ಡ್ ಮಾಡಿದ್ರೆ ಭಾಳ ಉತ್ತಮ. ಏನಾದರೂ ಕಣ್ಣಿಗೆ ಅಥವಾ ಬೇರೆ ಕಡೆ ಎಲ್ಲಾದರೂ ಬೆಂಕಿಯ ತೊಂದರೆ ಎಫೆಕ್ಟ್ ಆದರೆ ತುಂಬ ಕಷ್ಟ ಸಾಧ್ಯ ಇರೋದ್ರಿಂದ ತುಂಬ ಹೆಚ್ಚಿನ ಜಾಗರೂಕತೆಯನ್ನು ವಹಿಸ್ತಕ್ಕಂಥದ್ದು ಭಾಳ ಒಳ್ಳೆಯದು. ಹಾಗೆ ಈ ಮೂರು ದಿನಗಳ ಕಾಲ ನೀವು ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ದೇವರ ಎದುರಿಗೆ ಯಾವುದಾದ್ರೂ ಮಂತ್ರ ಜಪ ಮಾಡ್ತಕ್ಕಂಥದ್ದು, ದೇವಿ ಸ್ತೋತ್ರ ಪಾರಾಯಣ ಮಾಡೋದ್ರಿಂದಲೂ ನೆಗೆಟಿವಿಟಿ ಕಡಿಮೆ ಆಗಿ ಇಡೀ ಕುಟುಂಬಕ್ಕೆ ತುಂಬ ಒಳ್ಳೆಯದಾಗ್ತದೆ. ಆತ್ಮೀಯ ವೀಕ್ಷಕರೇ, ನಿಮಗೆ ನಿಮ್ಮ ಕುಟುಂಬಕ್ಕೆಲ್ಲ ದೀಪಾವಳಿ ಹಬ್ಬದ ಶುಭಾಶಯಗಳು. ಆ ದೇವರು ನಿಮಗೆಲ್ಲ ಆಯುಷ್ಯು, ಆರೋಗ್ಯ, ಐಶ್ವರ್ಯ ವೃದ್ಧಿಯನ್ನು ಕೊಟ್ಟು ಎಲ್ಲ ರೀತಿಯ ಅನುಕೂಲಗಳನ್ನು ಮಾಡಿಕೊಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ದೇವರ ಮನೆಯನ್ನು ಒದ್ದೆ ಬಟ್ಟೆಯಿಂದ ಒರೆಸ್ತಕ್ಕಂಥದ್ದು ಭಾಳ ಒಳ್ಳೆಯದು. ಕಸಪರಿಕೆಯಿಂದ ಗುಡಿಸೋದು ಶುಭಪ್ರದ ಅಲ್ಲ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.